Devil returns.
S, Hemanth Hegde ಅವರು ನನ್ನ ತುಂಬ ಹಳೆಯ ಆಪ್ತರಾದಂತಹ ಅಶೋಕ್ ಖೇಣಿಯವರು, ಶಂಕರ್ ಅಶ್ವಥ್ ಅವ್ರ ಜೊತೆಗೆ ಇತ್ತೀಚೆಗೆ ನಾನು ತೆರೆಯನ್ನು ಹಂಚ್ಕೊಳ್ಳೋ ಒಂದು ಭಾಗ್ಯನೂ ನನಗೆ ದೊರಕಿತ್ತು. It was a pleasure to work with you sir. ಹಾಗೆ ವೇದಿಕೆಯಲ್ಲಿ ಮೇಲಿರ್ತಕ್ಕಂತಹ ಎಲ್ಲರಿಗೂ, ಅಪೂರ್ವ ಮತ್ತು ಇಲ್ಲಿ ತನುಜ, ಆಮೇಲೆ ಸು ಸುಚೇಂದ್ರ ಪ್ರಸಾದ್ ಅವರಿದ್ದಾರೆ, ಅವರಿಗೂ ಈ ಅವ್ರ ಜೊತೆಲಿ ಈಗ ನಾನು ಮೊದಲನೇ ಸಿನಿಮಾ ನಾನು ಈ ಈ ಸಿನಿಮಾದಲ್ಲಿ ಭಾಗಿಯಾಗ್ತಾ ಇರೋದು. ಇವ್ರು ಏನು ಇವರು ಹಿಂಗೆ ಮಾಡಿಬಿಟ್ರಲ್ಲ, ನಾನು ಒಂದು ಸ್ವಲ್ಪ ಏನೋ ಮಾತಾಡೋಣ ಅಂತ ಅನ್ಕೊಂಡ್ರೆ ಡೆವಿಲ್ ಅಂತ ಹೇಳ್ಬಿಟ್ರೆ. ಈಗ ಡೆವಿಲ್ ಥರನೇ ಮಾತಾಡ್ಬೇಕಾ ಅಥವಾ ಹೇಗೆ ಮಾತಾಡ್ಬೇಕು ನಾನು? ಈ ಪಾತ್ರ ಒಂದು ಬ್ರಾಹ್ಮಣ ಮಹಿಳೆಯ ಪಾತ್ರ, ಒಂದು ಮಧ್ಯವಯಸ್ಕ ಬ್ರಾಹ್ಮಣ ಮಹಿಳೆಯ ಪಾತ್ರ. ಆ್ಯಂಡ್ it goes back ಒಂದಷ್ಟು ಸಾಕಷ್ಟು ವರ್ಷಗಳ ಹಿಂದೆ, I think set in eighties ಏನೋ ಆ ಥರ ಒಂದು ಏಯ್ಟೀಸಲ್ಲಿ ಸೆಟ್ ಆಗಿರುವಂತಹ ನನ್ನ ಜೀವನವನ್ನು ತೋರಿಸುವಂಥ ಒಂದು ಪಾತ್ರವನ್ನು ನಾನು ನಿಭಾಯಿಸ್ತಾ ಇದ್ದೀನಿ. ಅದು ಮಲೆನಾಡಲ್ಲಿ ಬ್ರಾಹ್ಮಣ ಮಹಿಳೆ ಅಂದರೆ ಒಂಥರ ನನಗೆ ಮನಸ್ಸಿಗೆ ತುಂಬ ಹತ್ತಿರ ಆಗಿರುವಂಥದ್ದು. ಯಾಕಂದ್ರೆ ನಾನು ಬೆಳೆದಿರೋದೇ ಅಲ್ಲಿ, ಹೆಚ್ಚಾಗಿ ನಾನು ಬ್ರಾಹ್ಮಣರ ವಠಾರದಲ್ಲಿ ಶಿವಮೊಗ್ಗದೆಲ್ಲ ಬೆಳೆದಿರೋದ್ರಿಂದ it was very very close to my heart. ಆಮೇಲೆ ಮಲೆನಾಡು ಅಂತಿದ್ದಂಗೆ ಇನ್ನೂ ತುಂಬ ಖುಷಿ ಆಯಿತು. I think I'm gonna be really gonna have fun. Are you going to join us as well?
I'm afraid of devil.
I think this one is a very lovable and a loving devil. Don't you think so?
I know you are a lovable person.
Hemanth Hegde ಅವರು ತುಂಬ ವರ್ಷದಿಂದ, ತುಂಬ ವರ್ಷದ ಪರಿಚಯ ಅವರು. ಸುಮ್ಮನೆ ಹರಟೆ ಹೊಡಿತೀವಿ, ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಮನೆಗೂ ಎಲ್ಲ ಬಂದು ಹೋಗಿದ್ದಾರೆ, ಎಲ್ಲ ಥರ we been friends for long years. ಆದರೆ ಮೊದಲ ಬಾರಿಗೆ ನನಗೆ ಅವ್ರ ಜೊತೆಲಿ ಕೆಲಸ ಮಾಡೋ ಅವಕಾಶ, ಅವ್ರ ಜೊತೆ ಹಾಗೂ ಅವರ ಅಡಿಯಲ್ಲಿ ಅವರ ನಿರ್ದೇಶನದಲ್ಲಿ ನಾನು ಕೆಲಸ ಮಾಡೋ ಒಂದು ಅವಕಾಶ ಸಹ ಕೊಡ್ತಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಇದಕ್ಕೆ ನಿರ್ಮಾಪಕ ವರ್ಗದಲ್ಲಿರುವಂತಹ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನ ತಿಳಿಸಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಸಂತೋಷ ನೀವೆಲ್ಲರೂ ಬಂದಿದ್ದಕ್ಕೆ, ಭೇಟಿಯಾಗಿದ್ದಕ್ಕೆ ತುಂಬ ಸಂತೋಷ ಆಯಿತು.